ನೀನು ಸರಿಯಾಗಿ ಕೂದಲು ಸರಿ ಮಾಡ್ಕೊ ಫಸ್ಟ್.
ಮಾಡ್ ಅದನ್ನ ಮಾಡ್ಕೊತೀನಿ. ಹಾಯ್ ಏನೋ.
ಹಾಯ್.
ಏನು ಮಾಡ್ತಿದ್ಯಾ ಇವಾಗ ನೈಟ್ ಸಾಂಬಾರು?
ನಾನು ನೈಟ್ಗೆ ಸ್ವಲ್ಪ ಬೇಳೆ ಸೊಪ್ಪು ಬೇಳೆ ಹಾಕಿ ಸಾಂಬಾರು ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಕೀರೆ ಸೊಪ್ಪು ಹಾಕಿ ಮಾಡ್ತಿದ್ದೆ.
ಹ್ಞೂ
ಅದಕ್ಕೆ ದಿವ್ಯಾ ನಾನು ವೀಡಿಯೋ ಮಾಡ್ಕೊತೀನಿ ಅಂದ್ಲು. ನಾನು ಮಾಡು, ನನಗೂ ಇಷ್ಟ ಅಲ್ವಾ, ಸರಿ ಮಾಡಬಾರೆ ಅಂತ ಕರೆದೆ. ಇವಾಗ ನಾನು ಮಾಡೋ ಸ್ಟೈ ಸ್ಟೈಲ್ ಅಂತ ಹೇಳಲ್ಲ, ನಾನು ಮಾಡೋ ಇಷ್ಟಪಟ್ಟು ಬೇಳೆ ಸಾಂಬಾರು ಸೊಪ್ಪಾಕಿ ಕೀರೆ ಸೊಪ್ಪು ಹಾಕಿ ಸಾಂಬಾರು ಮಾಡ್ತೇನೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ.
ಓಕೆ, ಬನ್ನಿ.
ಹ್ಞೂ
ಕೀರೆ ಸೊಪ್ಪು ಹಾಕಿ ತರಕಾರಿ ಸಾಂಬಾರಾ?
ಹ್ಞೂ ಹ್ಞೂ ತರಕಾರಿ ಅದಕ್ಕೆ ಹಾಕಬೇಕು
ಓಕೆ, ಹೆಂಗೆ ಮಾಡ್ತಾರೆ ಅಂತ ಹೇಳಿ ನೋಡೋಣ.
ಫಸ್ಟು.
ಕೀರೆ ಸೊಪ್ಪಿನ ತರಕಾರಿ ಸಾಂಬಾರು.
ಹಾಂ, ಕೀರೆ ಸೊಪ್ಪಿನ ತರಕಾರಿ ಸಾಂಬಾರು.
ಹ್ಞೂ
ಇವಾಗ ಅದಕ್ಕೆ ಟೊಮೊಟೊ, ಮೂಲಂಗಿ, ಇದು ಗೆಡ್ಡೆಕೋಸು, ಇದು ತೊಗರಿಬೇಳೆ, ಹೆಸರುಬೇಳೆ, ಆಲೂಗೆಡ್ಡೆ, ಈರುಳ್ಳಿ.
ಹ್ಞೂ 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 ಟೊಮೊಟೊ.
ಹ್ಞೂ, ಟೊಮೊಟೊ ಹೇಳ್ದೆ ಫಸ್ಟೇ.
ಹ್ಞೂ
ಇವಾಗ ಬೇಳೆನ ಬೇಯಿಸ್ಕೊಳ್ಳೋಣ ಫಸ್ಟು.
ಹ್ಞೂ
ಒಂದು ಎರಡು ವಿಸಿಲ್ ಬೇಯಿಸ್ಕೊಳ್ಳೋಣ.
ಓಕೆ.
ಒಂದು ಮುಕ್ಕಾಲು ಕಪ್ಪು ಹೆಸರುಬೇಳೆ, ಒಂದು ಕಪ್ಪು ತೊಗರಿಬೇಳೆ.
ಹ್ಞೂ ಹ್ಞೂ
ಹ್ಞೂ, ಇವತ್ತು ತೊಳೆಯೋಣ ತಡಿಯಪ್ಪ.
ಮುಗಿಲ ಬಾನಗಳು
ಒಂದು ಸಲ ತೊಳೆದಿದ್ದೀನಿ. ಒಂದು ಅರ್ಧ ಲೋಟ ನೀರು ಹಾಕಿ ಬೇಯಿಸ್ಕೋಬೇಕು. ಇದು ಎರಡು ವಿಸಿಲ್ ಬರಲಿ. ಅಷ್ಟೊತ್ತಿಗೆ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ. ಸೊಪ್ಪನ್ನ ಹೆಚ್ಕೊಂಡು ತೊಳ್ಕೊಳ್ಳೋಣ. ನೋಡಿ, ಕೀರೆ ಸೊಪ್ಪು.
ಇರು, ಫೋಟೋ ತಗೋತೀನಿ.
ನಾನು ಪ್ರೀತಿಯಿಂದ ಅಯ್ಯೋ ನನ್ನ ಮಗನೇ ಅಂತ ಬೈಯೋದು, ನನ್ನ ಮಗನಿಗಾಗಲಿ ಸಚಿನ್ಗಾಗಲಿ ಅದು ಕೋಪದಿಂದ ಬೈಯಲ್ಲ, ಬೇಜಾರು ಮಾಡ್ಕೋಬೇಡಿ. ನಾನು ಪ್ರೀತಿಯಿಂದ ಹಂಗೆ ಅನ್ನೋದಷ್ಟೇ. ಇವಾಗ ಒಂದೆರಡು ಸಲ ತೊಳ್ಕೊಳ್ಳೋಣ.
ಎಷ್ಟು ಸಲ ವಾಶ್ ಮಾಡ್ಕೋತೀಯಮ್ಮ?
ಮೂರು ಸಲ.
ನೋಡಿ, ಇವಾಗ ಎರಡನೇ ಸಲ ವಾಶ್ ಮಾಡ್ಕೊಂಡವ್ರೆ. ಕುಕ್ಕರ್ ಒಂದು ವಿಷಲ್ ಕೂಗ್ತು. ಎಷ್ಟು ವಿಷಲ್ ಬರಬೇಕಿದು?
ಮೂರು ಸಲ, ಅದು ಎರಡು ವಿಸಿಲ್.
ನೆಕ್ಸ್ಟ್ ವಿಷಲ್ಗೆ ಆಫ್ ಮಾಡಲಾ?
ಹ್ಞೂ
ಆಯ್ತು, ತೊಳೆದು.
ಹಾಂ, ಆಫ್ ಮಾಡಿ, ಆಫ್ ಮಾಡಿ. ಮೂರು ಸಲ ತೊಳೆದಿದ್ದೀನಿ, ನೀರು ಸೋರಕ್ಕೆ ಇಟ್ಟಿದ್ದೀನಿ.
ಹ್ಞೂ ಏನು?
ಇದು ನೀರು ಸೋರ್ಕೊಳ್ಳಿ, ಸೊಪ್ಪು ತೊಳೆದು ಇಟ್ಟಿದ್ದೀನಿ.
ಹ್ಞೂ
ಬೇಳೆ ಬೇಯಕ್ಕೆ ಇಕ್ಕಿದೆ, ಎರಡು ವಿಸಿಲ್ ಬಂದಿದೆ, ಬೇಳೆ ಬೆಂದೈತೆ. ಇವಾಗ ಅದು ಸ್ವಲ್ಪ ಉಸಿರು ಹೋಗಲಿ ಅಲ್ವಾ, ಇಲ್ಲಾಂದರೆ
ಹ್ಞೂ ಹಂಗೆ ಮಾಡಬೇಡ.
ಓಕೆ.
ಹ್ಞೂ, ಒಂದು ಸ್ವಲ್ಪ ಹೊತ್ತು ಬಿಡೋಣ ಇರು, ಒಂದು ಸ್ವಲ್ಪ ಬ್ರೇಕ್ ತೊಗೊಳ್ಳಿ ಫ್ರೆಂಡ್ಸ್.
ಒಂದು ನಿಮಿಷ ಬ್ರೇಕ್ ತಗೊಳ್ಳಿ.
ಆಯ್ತೇನಮ್ಮ?
ಹಾಂ, ನೋಡಮ್ಮ,
ಇರು, ಹೋಗ್ಲಿ ಉಸೆ,
ಹೋಗೈತೆ ಹೋಗೈತೆ
ಹೋಗ್ಲಿ, ಅದು ಅರ್ಜೆಂಟ್ ಬೇಡ, ಇರು.
ಹೋಗೈತೆ. ನೋಡಿ ಫ್ರೆಂಡ್ಸ್, ಬೇಳೆ ಬೆಂದೈತೆ.
ಹ್ಞೂ
ಹ್ಞೂ ಹೆಸರು ಬೇಳೆ ಹಾಕಿದರೆ ಟೇಸ್ಟ್ ಬರುತ್ತೆ. ನಾನು ಆವಾಗ ಹೇಳೋದು ಮರ್ತೆ, ಎರಡು ಚಮಚ ಖಾರದ ಪುಡಿ ನಮ್ಮ ಮನೇಲೇ ಮಾಡ್ಕೊಂಡಿರೋಂಥದ್ದು. ನಾವು ಇರೋದು ಮೂರು ಜನ, ಮೂರು ಜನಕ್ಕೆ ಎರಡು ಚಮಚ ಹಾಕಿದ್ದೀವಿ. ಖಾರದ ಪುಡಿ ಹಾಕ್ತಿದ್ದೀನಿ. ಇವಾಗ ಗೆಡ್ಡೆಕೋಸು ಹಾಕ್ತಿದ್ದೀನಿ, ಆಲೂಗೆಡ್ಡೆ ಹಾಕ್ತಿದ್ದೀನಿ, ಮೂಲಂಗಿ ಹಾಕ್ತಿದ್ದೀನಿ. ಇದು ಹೋಟ್ಲು ಸಾಂಬಾರು ಥರ ಇರುತ್ತೆ.
ಹ್ಞೂ
ಟೊಮೊಟೊ ಹಾಕ್ತಿದ್ದೀನಿ, ಈರುಳ್ಳಿ. ಇವಾಗ ತೊಳೆದು ಇಟ್ಕೊಂಡಿರೋಂಥ ಸೊಪ್ಪನ್ನ ನೀರೆಲ್ಲ ಸೋರ್ಕೊಂಡೈತೆ, ತೊಳೆದು ಇಟ್ಕೊಂಡಿದ್ದೀನಿ. ಈ ಸೊಪ್ಪನ್ನ ಇದಕ್ಕೆ ಹಾಕ್ತೀನಿ. ಇದು ಇಡ್ಲಿನೂ ತಿನ್ಬೋದು ಬೇಕಾದರೆ. ಇದಕ್ಕೆ ಇಡ್ಲಿ ಸ ಇಡ್ಲಿ ಸಾಂಬಾರು ತಗೋತೀವಲ್ವ, ಇಡ್ಲಿ ಸಾಂಬಾರು ಕೊಡಿ ಅಂತ ಹೋಟ್ಲಲ್ಲಿ ಹೋಗಿ ತಗೋತೀವಲ್ಲ, ಆ ಥರ ಇರುತ್ತೆ.
ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಯಾಕೆಂದ್ರೆ ಉಕ್ಬಿಟ್ರೆ ಅದು ಟೇಸ್ಟೆಲ್ಲ ಮೇಲ್ಗಡೆ ಕುಕ್ಕರ್ ಮೇಲೆಲ್ಲ ಹರಿದ್ಬಿಟ್ರೆ ಟೇಸ್ಟೇ ಹೋಗುತ್ತೆ. ಬೆಂದಾದಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಕಾದ್ರೆ ಒಂದು ಕುದಿ ಕುಯ್ ಕೂಗಿಸ್ಕೊ ಕೂಗ್ಸೋದೇನು ಬೇಡ, ಒಂದು ಕುದಿ ಬೇಯಿಸ್ಕೊಬಿಟ್ಟು ಹಂಗೇನೆ ಒಗ್ಗರಣೆಗೆ ಹಾಕ್ಕೊಳ್ಳೋದು. ಇವಾಗ ಇದನ್ನು ಮುಚ್ಚಿಬಿಟ್ಟು, ಹಾಂ ಸಾರಿ, ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವಾಗ ಇದನ್ನು ಮುಚ್ಚಿಬಿಟ್ಟು ಕೂಗಿಸ್ಕೊಳ್ಳೋಣ. ಒಂದು ನಾಲ್ಕು ಕೂಗಿಸ್ಕೊಳ್ಳೋಣ. ನಾಲ್ಕು ಕೂಗಿದ್ಮೇಲೆ ಆಮೇಲೆ
ಓಕೆ, ಹೋಗ್ಬೇಕಾ ಈಗ?
ಇವಾಗ ಹೋಗು.
ನಾನು ಸ್ವಲ್ಪ ಕೆಲಸ ಮಾಡ್ತಿದ್ದೀನಿ ಫ್ರೆಂಡ್ಸ್ ಲ್ಯಾಪ್ಟಾಪಲ್ಲಿ. ನೋಡಿ ನಮ್ಮದೇ ಚಾನಲ್ಲು. ಏನಕ್ಕಿದು?
ಒಗ್ಗರಣೆ
ಏನು ಒಗ್ಗರಣೆ?
ಒಗ್ಗರಣೆ ನಿಂಗೆ ಏನಂತೀಯ
ನೋಡಿ ಫ್ರೆಂಡ್ಸ್, ನನ್ನ ಮಗನ ಚೈಲ್ಡ್ ಚಪಾತಿ, ಚಿಕ್ಕ ಮಕ್ಳ ಥರ ಚಿಪ್ಸ್ ತಿನ್ಕೊಂಡು ಓಡಾಡ್ತವನೆ.
ಕುಟ್ಕೊಂಡಿದ್ದೀನಿ. ಅಯ್ಯೋ ನೆಲ ಚೆನ್ನಾಗೈತಾ ಅಂತ ಅದಕ್ಕೂ ಕಮೆಂಟ್ ಹಾಕ್ಬೇಡಿ. ನಾನು ನೀಟಾಗಿ ಎಲ್ಲ ತೊಳೆದು ಇಟ್ಕೊಂಡಿರ್ತೀನಿ, ಆಯಿತಾ? ಆಮೇಲೆ ಅದಕ್ಕೂ ವಸಂತಮ್ಮ ನೆಲದ ಇದು ಇದ್ರ ಮೇಲೆ ಕುಟ್ಟುತ್ತೀಯಲ್ಲ ಅಂದ್ಬೇಡಿ. ಕುಟ್ನ ಐತೆ, ಯಾಕೆ ಸುಮ್ಮನೆ ಅದನ್ನೇ ತೆಗೆದು ಮತ್ತೆ ತಿರ್ಗಾ ತೊಳಿತಾರೆ ಅಂದ್ಬಿಟ್ಟು ಇದರಲ್ಲೇ ಕುಟ್ಕೊಂಡೆ. ಅದಕ್ಕೆ ಸೊಪ್ಪು ಹಾಕಿದ್ನಲ್ಲ, ಇದೇನು ಕಾಣಿಸಲ್ಲ, ಆದರೂ ಟೇಸ್ಟಿಗೆ ಹಾಕಬೇಕು. ಕರ್ಬೇವಿನ ಸೊಪ್ಪು ಹಾಕಿದರೆ ಅದು ಟೇಸ್ಟ್ ಇರೋದು. ಒಗ್ಗರಣೆ ಕರ್ಬೇವಿನ ಸೊಪ್ಪು ಹಾಕಿಲ್ಲ ಅಂದರೆ ಟೇಸ್ಟ್ ಇರಲ್ಲ. ಇದನ್ನು ನಾಲ್ಕು ಕೂಗು ಅಂದ್ಕೊಂಡೆ, ಐದು ಕೂಗು ಕೂಗ್ಸಿದ್ದೀನಿ. ಸರಿ, ತೊಳ್ಕೊಬಿಡೋಣ. ಒಂದು ಕಡೆ ಅನ್ನ ಆಯಿತು, ಅದಕ್ಕೆ ಮುದ್ದೆ ಮಾಡಬೇಕು. ಮುದ್ದೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಹ್ಞೂ
ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ ಎಣ್ಣೆ, ತುಪ್ಪ ಹಾಕ್ತೀನಿ, ಒಂದು ಚಮಚ ತುಪ್ಪ ಹಾಕಿ ಫ್ರೆಂಡ್ಸ್.
ಇದು ಸ್ವಲ್ಪ ಕಾಯಬೇಕು. ಅದಕ್ಕೀಗ ಒಂದು ಸ್ವಲ್ಪ ಹಿಂಗೆ ಸೇರಿಸ್ಕೊಳ್ಳೋಣ. ಹ್ಞೂ ಸ್ವಲ್ಪ ಜೀರಿಗೆ ಹಾಕಿ, ಅವಾಗ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ. ಸ್ಲೋವಲ್ಲಿ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಕರಿಬೇವಿನ ಸೊಪ್ಪು. ಗಮ್ಮ ಅಂತ ಒಗ್ಗರಣೆ ಸ್ಮೆಲ್ ಬರ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ತೆಗಿಯಲ್ಲ.
ಒಳ್ಳೆ ಚಿಕ್ಕ ಮಕ್ಳಿಗೆಲ್ಲ ಥರ ಹೇಳ್ಬೇಕು ಫ್ರೆಂಡ್ಸ್, ಇವ್ರಿಗೆ ಆತರ ಇವ್ರಿಗೆ. ಇರು.
ಇದನ್ನು ಇದು ಸೀಸಬಾರ್ದು, ಚೆನ್ನಾಗಿ ಹಂಗೆ ಫ್ರೈ ಮಾಡಬೇಕು, ಓಕೆನಾ?
ಹ್ಮ್ ಹ್ಮ್
ಇವಾಗ ಇದು ಆಗಿದೆ. ಹ್ಞೂ ನೋಡು, ಚೆನ್ನಾಗೆಲ್ಲ ಬೆಂದಿದೆ.
ಹ್ಮ್
ಬೇಕಾದರೆ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಬೇಡ ಅಂದರೆ ಹಿಂಗೆ ಮಾಡಿ. ಇವಾಗ ಇದನ್ನು ಒಗ್ಗರಣೆಗೆ ಹಾಕೋಣ.
ಓ ಓ ತುಂಬ್ಕೊಂಬಿಡ್ತು
ಹ್ಞೂ ಇದನ್ನು ತೊಳೆದ್ಬಿಟ್ಟಲ್ಲ.
ನೋಡಿ. ಎಲ್ಲ ಕೇಳ್ತಾ ಇದ್ರು ಸಾಂಬಾರ್ ತೋರಿಸಿ ಸಾಂಬಾರ್ ತೋರಿಸಿ ಅಂತ. ಇವತ್ತು ಒಂದೊಳ್ಳೆ ಸೂಪರ್ ಆಗಿರೋ ಸಾಂಬಾರ್ ತೋರಿಸಿದ್ದಾರೆ ವಸಂತಮ್ಮನವರು.
ಇನ್ನೂ ಇನ್ನೂ ಬೇರೆ ಬೇರೆ ಥರ ಸಾಂಬಾರು ತೋರಿಸ್ತೀನಿ. ನೀವು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ?
ಹ್ಮ್
ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.
ಹ್ಮ್
ಹ್ಞೂ
ಇದು ಮಸಿಯೋದು ಬೇಡ ಆಗಿತ್ತಮ್ಮ, ಮಸಿದ್ರೆ ಚೆನ್ನಾಗಿರಲ್ವಾ?
ಮಸಿ ಅದೇ ಬೆಂದೇ ಹೋಗೈತಲ್ಲಮ್ಮ, ಮಸಿಬಾರ್ದು.
ಹ್ಮ್
ಒಂದು ಕುದಿ ಕುದಿಸ್ಬಿಡೋಣ.
ಹ್ಞೂ
ಇವಾಗ ಇದಕ್ಕೆ ಮುದ್ದೆ ಮಾಡ್ಕೊಂಡು ಅನ್ನನೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಟೇಸ್ಟೇ ಬೇರೆ.
ಹ್ಞೂ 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 ಹೌದು ಫ್ರೆಂಡ್ಸ್, ನಮ್ಮಮ್ಮ ಮಾಡೋ ಸಾಂಬಾರುಗಳು ನನಗೆ ತುಂಬ ಇಷ್ಟ. ನಾನು ಸಾಂಬಾರು ಪ್ರಿಯೆ.
ಸಜ್ಜೆ.
ನನಗೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರೆಲ್ಲ ಇಷ್ಟ ಆಗಲ್ಲ. ತರಕಾರಿ ಸಾಂಬಾರೇ ಸಾಂಬಾರು ಇಷ್ಟ.
ಆಮೇಲೆ ಬಸ್ಸಾರು ಮಾಡಬೇಕು. ಬಸ್ಸಾರು ನನಗೆ ಐದು ದಿನ ಗಂಟ ಮಡಿಕೊಂಡು ತಿಂತೀನಿ. ಅದು ಕುದೀತಾ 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 ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹುಳ್ಳಿಕಾಳು ಮೊಳಕೆ ಕಟ್ಟಿ ಬಸ್ಸಾರು ಮಾಡಬೇಕು. ಅದ್ರ ಜೊತೆಗೆ ಕೀರೆ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಒಂದು ಮೂರು ಥರದ ಸೊಪ್ಪು ಹಾಕಿ ಬಸ್ಸಾರು ಮಾಡಬೇಕು. ಸಖತ್ತಾಗಿರುತ್ತೆ. ನಮ್ಮ ಸಜ್ಜಿ ಬಂದರೆ ಮೂರು ದಿವಸ ಅಲ್ಲ ನಾಲ್ಕು ದಿವಸ ಸಾಂಬಾರು ಇರಲಿ ಬಸ್ಸಾರು, ಅಮ್ಮ ಅದನ್ನೇ ಕೊಡಮ್ಮ ಅಂತ ತಿಂತೇನೆ.
ಅವ್ನಿಗಿಷ್ಟ ಬಸ್ಸಾಂಬಾರು, ಮುದ್ದೆ ಬಸ್ಸಾಂಬಾರು ಇಷ್ಟ ಅವನಿಗೆ.
ಹ್ಞೂ ಓಕೆ. ಹ್ಞೂ ನೋಡಿ ಫ್ರೆಂಡ್ಸ್, ಇದು ಕುದೀತು.
ಹ್ಞೂ
ಇವಾಗ ರೆಡಿ. ಇದು ಆಫ್ ಮಾಡಿಬಿಡೋಣ. ಇದಕ್ಕೆ ಮುದ್ದೆ ಇಕ್ಬೇಕು ಇವಾಗ.
ಮುದ್ದೆ ಮಾಡ್ಕೋತೀಯಾ?
ಹ್ಞೂ ಮತ್ತು ಮುದ್ದೆ ಇಲ್ಲಾಂದರೆ ಏನು ಚಂದ. ಇದಕ್ಕೆ ಮುದ್ದೆ ಮುದ್ದೆ ಮಾಡಿಬಿಟ್ಟು ಹಾಂ ಮುದ್ದೆ ಫ್ರೆಂಡ್ಸ್ ನಾನು ಬಾಣಲಿ ಮಾಡ್ತೀನಿ.
ಮುದ್ದೆ ಹೆಂಗೆ ಮಾಡ್ತೀಯಾ ತೋರಿಸು. ಮುದ್ದೆ ಹೆಂಗೆ ಮಾಡ್ತೀಯಾ?
ನಾವು ಮೂರು ಜನಕ್ಕಲ್ವಾ, ಅದಕ್ಕೆ ಬಾಣಲಿಲೇ ಮಾಡ್ಕೋತೀವಿ.
ಹ್ಞೂ
ನಾವು ಫಸ್ಟೆಲ್ಲ ಹಳ್ಳೀಲಿದ್ದಾಗ ಮಡಿಕೆಲೇ ಮಾಡ್ತಿದ್ದು ಮುದ್ದೆನ ನಾನು. ಹ್ಞೂ ಒಂದಿಷ್ಟು ನೀರು ಹಾಕಿದ್ದೀನಿ,
ಜಾಸ್ತಿ ಮಾಡಬೇಡ ಮುದ್ದೆನ, ಸ್ವಲ್ಪ ಮಾಡು.
ಸ್ವಲ್ಪನೇ, ಮೂರು ಜನಕ್ಕೂ
ಹ್ಞೂ ಇಷ್ಟಿಷ್ಟಪ್ಪ ಬರಲಿ, ನಂಗೆ ಚಿಕ್ಕದು ಇಷ್ಟಪ್ಪ ಬರಲಿ.
ಅಷ್ಟೇ ದಪ್ಪ ಆಗೋದಮ್ಮ.
ಹ್ಞೂ
ಅದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕ್ತೀನಿ.
ಹ್ಞೂ
ಆಮೇಲೆ ಸ್ವಲ್ಪ ಇದಕ್ಕೆ ಹಸಿಟ್ಟು ಹಾಕಬೇಕು. ಇದು ಕುದಿ ಬಂದಮೇಲೆ ಇದು ಕುದಿಸ್ಕೊಂಡು ಆಮೇಲೆ ಯಾವುದೇ ಹಸಿಟ್ಟಿಗಾಗಲಿ, ಅಕ್ಕಿ ಹಿಟ್ಟಿಗಾಗಲಿ, ಚಪಾತಿ ಹಿಟ್ಟಿಗಾಗಲಿ, ಮತ್ತು ರಾಗಿ ಹಿಟ್ಟಿಗಾಗಲಿ ತ್ಯಾವ್ದ ಕೈ ಅದರೊಳಗಡೆ ಇಟ್ಟರೆ ಅದು ಜಡೆ ಬಂದಂಗೆ ಹುಳ ಆಗುತ್ತೆ.
ಹ್ಞೂ
ಅದನ್ನ ಏನು ಮಾಡ್ತೀವಿ, ಒಂದ್ರಿಸಿ ಇಟ್ಟಿರ್ತೀವಲ್ಲ ಅಂದ್ಬಿಟ್ಟು ಹಂಗೇನೆ ಚಪಾತಿ ಹಿಟ್ಟು, ಮುದ್ದೆ ಮತ್ತು ರೊಟ್ಟಿ ಎಲ್ಲ ಹಾಕೋತೀವಿ. ಹಂಗೆ ಮಾಡಬೇಡಿ, ಒಣ ಕೈ ಆಗಿರಬೇಕು, ಅದರೊಳಗೆ ಹಾಕಿ ಯೂಸ್ ಮಾಡಬೇಕು. ಯಾರೋ ಒಬ್ಬರು ತೋರಿಸಿದ್ರು ಚಪಾತಿ ಹಿಟ್ಟಲ್ಲಿ ಮಿದ್ದು ಮಡಗಿದ್ರೆ ಬೆಳಿಗ್ಗೆ ಹೊತ್ತಿಗೆ ಫ್ರಿಜ್ಜಲ್ಲಿ ಫುಡ್ ಪಾಯ್ಸನ್ ಥರ ಆಗುತ್ತೆ ಅಂತ. ಆ ಥರ ಹುಳ ಇದ್ದರೆ ಫುಡ್ ಪಾಯ್ಸನ್ ಥರ ಆಗುತ್ತೆ, ಇಲ್ಲ ಅಂದರೆ ಹಂಗಾಗಲ್ಲ.
ಹ್ಞೂ
ನಾನು ಒಂದ್ರಿಸಿ ಇಟ್ಕೊಳ್ಳೋದು, ಆದರೆ ಒಣ ಕೈ ಹಾಕ್ಬೇಕಷ್ಟೆ, ತ್ಯಾವ್ದ ಕೈ ಅದರೊಳಗಡೆ ಹಾಕ್ಬೇಡಿ. ಇದರಲ್ಲಿ ಏನಾದರೂ ನಾನು ತಪ್ಪು ಹೇಳಿದರೆ ತಪ್ಪು ಹೇಳಿದರೆ ಕ್ಷಮಿಸಿ, ಇಲ್ಲ ಒಳ್ಳೇದು ಹೇಳಿದರೆ ನನಗೆ ಕಮೆಂಟ್ ಹಾಕಿ.
ಓಕೆ ವಸಂತಮ್ಮ, ಹಾಂ ಆಯಿತು.
ಒಳ್ಳೇದು. ನೋಡಿ ಇವಾಗ ಅದು ಕುದಿ ಬಂದೈತೆ ಹಸಿಟ್ಟು.
ಇವಾಗ ನಾನು ಹಿಂಗೆ ಮುದ್ದೆ ಮಾಡೋದು, ಬೇಗನೂ ಆಗುತ್ತೆ. ಉರಿ ದೊಡ್ಡದು ಮಾಡ್ಕೊಂಡು.
ಇದಕ್ಕೊಂಚೂರು ತುಪ್ಪ ಹಾಕಿದ್ರೆ?
ನಾವು ಅವೆಲ್ಲ ಹಾಕಲ್ಲ ಫ್ರೆಂಡ್ಸ್, ನಾವು ಇರೋದನ್ನ ಹೇಳ್ಬೇಕು. ನಾನು ತುಪ್ಪ ಹಾಕ್ತೀನಿ, ಎಣ್ಣೆ ಹಾಕ್ತೀನಿ, ಅದೇನೂ ಹಾಕಲ್ಲ ನಾನು.
ಒಬ್ಬೊಬ್ರು ತುಪ್ಪ ಹಾಕಿ ಮಾಡ್ತಾರಲ್ಲ, ಮೆತ್ತಗೆ ಬರುತ್ತೆ, ಸಾಫ್ಟ್ ಸಾಫ್ಟ್ ಆಗುತ್ತೆ.
ಇದು ಇವಾಗ ಸಾಫ್ಟಾಗೆ ಬರುತ್ತೆ ನೋಡಿ.
ಈಸಿ ಅಲ್ಲ ಹಿಂಗೆ ಕಲ್ಸಕ್ಕೆ?
ಹ್ಞೂ ಒಂದು ಇಬ್ಬರು ಮೂವರಿಗೆ ಈ ಥರ ಮಾಡ್ಕೋಬೋದು.
ಅದು ಹಿಂಗೆ ತಿರ್ಗಿಸ್ಬೇಕಲ್ಲ, ಅದೇ ಕೈನೋ ಬಂದ್ಬಿಡುತ್ತೆ, ಗಂಟಾಗುತ್ತಲ್ಲ.
ಎಲ್ಲ ನೋವು ಬರುತ್ತಪ್ಪ. ಊಟ ಮಾಡಬೇಕು ಅಂದರೆ ಮಾಡ್ಕೊಳ್ಳೇಬೇಕು.
ಹ್ಞೂ
ಸ್ವಲ್ಪ ಸ್ಲೋ ಮಾಡ್ಕೊಂಡು ಚೆನ್ನಾಗಿ ಈ ಥರ ಮುದ್ದೆ ಮಾಡ್ಕೊಳ್ಳಿ.
ರೆಡಿನಾ ಮುದ್ದೆ?
ಮುದ್ದೆ ರೆಡಿ.
ಹ್ಞೂ ಇದನ್ನ ಇವಾಗ ಕಟ್ಕೋಬೇಕು.
ಕಲ್ಲು ನೀಟಾಗಿ ನಾನು ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವಾಗ ಇದರಲ್ಲಿ ಮುದ್ದೆ ಕಟ್ತಾಯಿದ್ದೀನಿ. ಆಮೇಲೆ ಇದಕ್ಕೂ ಕಮೆಂಟ್ ಹಾಕಬೇಡಿ, ಅದು
ನೋಡಿ ಹೆಂಗೆ ಕಟ್ತಾರೆ ನಮ್ಮ ಮುದ್ದೆನ.
ಕೈ ಸುಡ್ತಿದೆ.
ಹ್ಞೂ
ಇದು ದಿವ್ಯಂಗೆ. ಮುದ್ದೆ ಉಳ್ಕೊಂಡ್ರೆ ಏನು ಬಿಸಾಕಲ್ಲ ಯಾರು ಇಲ್ಲಿ. ಆದರೆ ನಾವೇನು ಮಾಡ್ತೀವಿ ಅಂದರೆ, ನಾನು ಉಳ್ಕೊಂಡ್ರೆ ಮುದ್ದೆನ ಬೆಳಿಗ್ಗೆಗೆ ಮೊಸರು ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ತಂಪು ದೇಹಕ್ಕೆ.
ಓಕೆ ಫ್ರೆಂಡ್ಸ್, ಮುದ್ದೆ ರೆಡಿ ಆಯಿತು, ಬನ್ನಿ ಊಟ ಮಾಡೋಣ.
ಹ್ಞೂ ಸಂತು ಬಾರೋ.
ಹಂಗೆ ಇಟ್ಕೊ, ಒಂದು ಫೋಟೋ ತೆಗಿತೀನಿ. ಹೇಳಮ್ಮ.
ಮುದ್ದೆ, ತುಪ್ಪ, ಸಾಂಬಾರು, ಅನ್ನ.
ಹ್ಞೂ ಹ್ಞೂ ಓಕೆ
ಇವಾಗ ಇವಾಗ ಊಟ ಮಾಡೋಣ.
ಲೇ, ಕಳ್ತಾನೆ ಆಗಿದ್ಯಾ?
ಎಡಿಟ್ ಮಾಡ್ತೀಯಾ?
ಹಾಕು, ಒಂದು ನಿಮಿಷ ಬಂದೆ, ಇದು ಆಫ್ ಮಾಡಿಬಿಡ್ತೀನಿ. ನಿಮ್ದು ಇಲ್ಲಿ ಪ್ಲೇ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್ ಬ್ಲಾಗ್ನ. ಹ್ಞೂ ಕಣೋ, ಕಳ್ತನ ಆಗೈತೆ ಸಚಿನ್ ಮನೇಲಿ. ಕೇಳು ಆ ವಿಡಿಯೋನ.
ಕಳ್ತಾನೆ ಕಳ್ ಏನ್ ಹಾಕಿದೀನಿ ಟೈಪ್ ನೋಡು.
ಏನಂತ ಹಾಕಿದ್ದೀನಿ?
ಕಳ್ ಕಳ್ತಾನೇನಾ?
ಕಳ್ತನ ಅದನ್ನ ಮಾಡಬೇಕಿತ್ತು. ಓಕೆ ಮಾಡ್ತೀನಿ ಕಳ್ತ
ಕಳ್ತಾನ ಆಗಿದೆ, ಕಳ್ತಾನ್ ಕಳ್ತಾನೇ ಆಗಿದೆ.
ಏನು
ಆಯಿತು, ವಿಡಿಯೋ ಏನು ಮಾಡ್ತೀನಿ ಇರೋ ನಿಮಿಷ. ಹಾಂ ಮಮ್ಮಿ.
ಮುದ್ದೆ, ತುಪ್ಪ, ಓಕೆ.
ಹ್ಞೂ ತ ಅದೆಲ್ಲ ತಗೊಂಡಿದ್ದೀನಿ.
ಮುದ್ದೆ ತುಪ್ಪ.
ಹ್ಞೂ
ಕಲ್ತ್ಯಾನೇ ಆಗಿದೆ.
ಜಾಸ್ತಿ ಹಾಕ್ಬಾರ್ದು
ಹ್ಞೂ
ಮುದ್ದೆ.
ಇಡು ಹಂಗೆ ಒಂದೇ ನಿಮಿಷ ಫೋಟೋ ತಗೋತೀನಿ.
ಓಕೆ.
ಫ್ರೆಂಡ್ಸ್, ಫೈನಲಿ ಕೀರೆ ಸೊಪ್ಪಿನ ತರಕಾರಿ ಸಾಂಬಾರು ರೆಡಿ ಆಗಿದೆ.
ಹೌದು,
ಈಗ ನನ್ನ ತಮ್ಮಂಗೆ ತಿನ್ನಿಸ್ತಿದ್ದಾರೆ ನಮ್ಮ ವಸಂತಮ್ಮನವರು. ಅವನು ತಿಂದು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತಾನೆ. ಪಕ್ಕಾ ಹೋಟೆಲ್ ಸ್ಟೈಲಲ್ಲಿ ಇರುತ್ತೆ ಸಾಂಬಾರು ಅಂತ ನಮ್ಮ ವಸಂತಮ್ಮನವ್ರು ಹೇಳವ್ರೆ. ಬನ್ನಿ ಚೆಕ್ ಮಾಡೋಣ.
ಇಲ್ಲ ಇಲ್ಲ.
ನೋಡಿ, ಸಾಂಬಾರನ್ನ ತುಪ್ಪ ಹಾಕೊಂಡಿದ್ದಾರೆ ಸ್ವಲ್ಪ. ಹೆಂಗಿದ್ಯಾ?
ಚೆನ್ನಾಗಿದೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದ್ಯಾ?
ಓ
ನನಗೆ
ಹ್ಮ್ ಚೆನ್ನಾಗಿದೆ.
ತಗೊಳವು ಕ್ಯಾಮ್ರಾ ವೀಡಿಯೋ ತೆಗಿಯೋಗು. ಚೆನ್ನಾಗೈತೆ ಅಂತ ನುಂಗ್ಕೊಂಡು ನಿಂತ್ಕೊಂಡ್ಬಿಟ್ಟವನೆ.
ತಿನ್ನಕ್ಕೂ ಬಿಡಲ್ಲ ಅಂತೀಯಲ್ಲಿ.
ಅಷ್ಟಪ್ಪದ ಮಮ್ಮಿ.
ಯಪ್ಪ,
ತುರುಕು ಗಂಟ್ಲುಗಳಿಗೆ ಹಂಗೆ ಸಿಗಾಕೊಡ್ಬೇಕು.
ಹ್ಮ್ ಸಾಂಬಾರು ಸಖತ್ತಾಗಿದೆ. ನನಗೆ ಸಾಂಬಾರು ಜಾಸ್ತಿ ಇರಬೇಕು. ಸರಿ ಆಯ್ತು ಕೊಡು, ನಾನು ತಿನ್ಕೊಂತೀನಿ.
ನಾನೊಂದು ತುಪ್ಪ.
Okay friends, bye, tata, love you all.
ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, comment ಎಲ್ಲ ಮಾಡಿ.
Like, share, comment ಮಾಡಿ.
ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ.
ಯಾವ ವಿಡಿಯೋ ಬೇಕು ಅಂತ ಹೇಳಿ. ಹ್ಞೂ ಇದೇ ರೀತಿ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ. And thank you so much. Bye ಎಲ್ರಿಗೂ, Tata.
Lots of love. Bye bye.